Guys, welcome back to my channel. So just ಇವಾಗ ಎದ್ದೆ, ಟೈಮ್ 9:45 ಆಯಿತು. ಸೊ 9:30ಗೆ ಎದ್ದೆ ನಾನು. ನಿನ್ನೆ ಜಾತ್ರೆಯಿಂದ ಬಂದು ಮಲ್ಕೋಬೇಕಾದ್ರೇ 2:30 ಬಂದಿದ್ದೇವೆ, 2:30ಗೆಲ್ಲ. ಸೊ ಮಲ್ಕೋಬೇಕಾದ್ರೇ 3 ಗಂಟೆ ಆಯಿತು. ಸೊ ಹಾಗೆ ಎದ್ದು ಇವಾಗ ಮುಖ ತೊಳೆದು ಬಂದೆ ಅಷ್ಟೇ. ಬಿಸಿನೀರು ತಂದಿಟ್ಟಿದ್ದೇನೆ, ತುಂಬ ಬಿಸಿ ಇದೆ. ಸೊ ಕುಡಿಬೇಕು ಇವಾಗ. ಅಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಟ್ಟು ಪಾಪ ಕೆಲಸಕ್ಕೆ ಹೋಗಿದ್ದಾರೆ. ಅಣ್ಣನವರು ಇದ್ದಾರೆ ಇಬ್ಬರು ಕೂಡ. ಸೊ ನಾನೊಂದು 3-4 ಡೇಸ್ ಇದ್ದೇನೆ, because ಅಣ್ಣನವರು ಬೆಂಗಳೂರಿಗೆ ಹೋಗೋ ತನಕನೂ ಇದ್ದೇನೆ ಅಮ್ಮನ ಮನೆಯಲ್ಲಿ. ಸೊ ಯಾ, ನೆನ್ನೆ ಕೋಲ್ಡು ಐಸ್ ಕ್ರೀಮು ಮತ್ತು ಕೋಲ್ಡು ಲೈಮ್ ಸೋಡಾ ಅದು ಇದು ತುಂಬ ತಿಂದಿದ್ದೇ ಜಾಸ್ತಿ, ಏನೂ ತೊಗೊಂಡೇ ಇಲ್ಲ ನಾನು. ಒಂದು 100 ರುಪೀಸ್ದೊಂದು ಶಾಲು ಮತ್ತು 150ದೊಂದು ಪಿಗಿ ಬ್ಯಾಂಕ್ ಥರ ಸ್ಟೀಲಿದ್ದು ಬರುತ್ತಲ್ಲ, ಅದೊಂದು ತೊಗೊಂಡಷ್ಟೇ. ಬಟ್ ಬಿಟ್ಟಿದ್ದು ತಿಂದಿದ್ದೇ ಜಾಸ್ತಿ ಅದು ಬಿಟ್ಟರೆ. ಸೊ ಹಾಗಾಗಿ ಗಂಟಲು ಸ್ವಲ್ಪ ನೋವಾಗ್ತಿದೆ ನನಗೆ.
ಮರಿ ಸಹ ಮಲಗಿತ್ತು ಅಣ್ಣನ ಜೊತೆ. ಈಗ ಎದ್ದು ಬಂದು ಇಲ್ಲಿ ತಾಚಿ ಮಾಡಿದೆ ಅಜ್ಜಿ. Black tea ತಿಂದೆ ಚಿನ್ನಮರಿ. ನೋಡಿ, ಇಲ್ಲಿ ಹಾಕಿದ್ದೇನೆ, ಅಲ್ಲ ಕೂತಿತ್ತು. ಹಾಲು ಕುಡಿ ಬಾ, ಹಾಲು ಕುಡಿ ಚೀನು ಮರಿ, ಹಾಲು ಕುಡಿ.
ಅಣ್ಣ ಮಲ್ಕೊಂಡಿದ್ದಾನೆ. ಆ್ಯಂಡ್ ದಾಲ್ ಸಾರು ಆಗಿದೆ, ಒಂದು ಕುದಿ ಬರಲಿ ಅಂತ ಇಟ್ಟಿದ್ದೇನೆ ಒಗ್ಗರಣೆ ಕೊಟ್ಟು. ಸೊ ಯಾ, ಪಾತ್ರೆನೂ ತೊಳೆದಾಯಿತು. ಕೆಲಸ ಎಲ್ಲ ಆಯಿತು, ಇನ್ನು ಊಟ ಮಾಡಬೇಕು, ಆದರೆ ಆಮ್ಲೆಟ್ ಮಾಡಬೇಕು. 1 ಗಂಟೆ ಆಯಿತು, ನನ್ನ ಕೆಲಸ ಎಲ್ಲ ಆಯಿತು. ಆ್ಯಂಡ್ ಗುಡಿಸಿ ಒರೆಸಿ ನನಗೆ ಚಿಕ್ಕಮ್ಮನ ಮಗಳು ಕೊಟ್ಟಳು. ನಾನು ಪಾತ್ರೆ ತೊಳೆದು ದಾಲ್ ಸಾರು ಮಾಡಿದೆ. ಅಣ್ಣ ಮಲ್ಕೊಂಡಿದ್ದಾನೆ, ಇನ್ನೊಬ್ಬ ಅಣ್ಣ ಆ ಕಡೆ ಹೋಗಿದ್ದಾನೆ. ಸೊ ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡೋದು, ಆಮ್ಲೆಟ್ ಏನಾದರೂ ಮಾಡಬೇಕು.
ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ನಾಮಕರಣದ Vlog ಹಾಕಬೇಕಿನ್ನು, ಆಮೇಲೆ ಉಜಿರೆ ಜಾತ್ರೆ ಹೋಗಿದ್ದು Vlog ಹಾಕಬೇಕು, ಆ್ಯಂಡ್ ಈ Vlog ಮತ್ತೆ ಎಡಿಟ್ ಮಾಡಬೇಕು. ಸೊ
ಚಿನ್ನಮರಿ, ಚಿನ್ನಮ್ಮ, ಚಿನ್ನಮ್ಮ.
ಯಾ, ಆಮೇಲೆ ಸಿಗ್ತೀನಿ ನಾನು, ಏನಾದರೂ ಮಾಡಲಿಕ್ಕಿದ್ರೆ ತೋರಿಸ್ತೇನೆ. ಸೊ ಸ್ವಲ್ಪ ಎಡಿಟ್ ಮಾಡಬೇಕು ಮತ್ತು ಸ್ವಲ್ಪ ಮಲ್ಕೋಬೇಕು, ನಿದ್ದೆ ಇಲ್ಲದೆ ಕಣ್ಣೆಲ್ಲ ಉರಿತಾ ಇದೆ ನನಗೆ.
ಸೊ ಮಲಗಿದ್ದೆ, ಇವಾಗ ಎದ್ದು ಊಟ ಮಾಡ್ತಾ ಇದ್ದೇನೆ.
Hello, good morning, welcome back to my channel. So ಮೊನ್ನೆ Vlog ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ಒಂದು ಬ್ರೇಕ್ ತೊಗೊಂಡೆ. ನಿನ್ನೇನು Vlog ವೀಡಿಯೋ ಶೂಟ್ ಮಾಡಿಲ್ಲ ನಾನು ಮಂಗಳವಾರ, ಇವತ್ತು ಬುಧವಾರ 24ನೇ ತಾರೀಕು. ಆ್ಯಂಡ್ ನಿನ್ನೆ ನೈಟೆಲ್ಲ ನಿದ್ದೆ ಇಲ್ಲ ನನಗೆ, ಗ್ಯಾಸ್ಟ್ರಿಕ್ಕಿಂದ ಅಂತ ಗೊತ್ತಿಲ್ಲ, ಎದೆ ಫುಲ್ ಉರಿತಾ ಇತ್ತು. 12 ಗಂಟೆಗೆ ಸ್ಟಾರ್ಟ್ ಆಗಿದೆ, 1:45 ತನಕನೂ ನಿದ್ದೆನೇ ಇಲ್ಲ ಎದೆ ಉರಿಯಲ್ಲಿ. ಸೊ ಮತ್ತೆ ಹೇಗೋ ನಿದ್ದೆ ಬಂತು, ಕಷಾಯ ಅದು ಇದು ಕುಡಿದು. ಸೊ ಇವಾಗ ಹಳೆ ಮನೆಯದ್ದು ಅಂತ ಅಂಚು ಇದೆ ಅಲ್ವ, ಅದನ್ನ ತೆಗೆದಿದ್ದಾರೆ ಅಣ್ಣನವರು. ಬೆಳಿಗ್ಗೆ ಬೇಗ ಇದು ತೆಗಿಬೇಕು ಅಂತ ಅಂದ್ಕೊಂಡಿದ್ವಿ, ಅಂದರೆ ಬಿಸಿಲು ಬರುತ್ತಲ್ವ ಹಾಗಾಗಿ. ಬಟ್ ಎದ್ದೇಳಕ್ಕೆ ಲೇಟ್ ಮಾಡಿದ್ರು ಅವರು. ಬಟ್ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಅವರು, ಇಬ್ಬರು ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೇನೆ. ಮತ್ತು ಆಫ್ಟರ್ನೂನಿಗೆ ಅವರಿಗೆ ಊಟಕ್ಕೆ ಮೀನೇನಾದರೂ ತೊಗೊಂಡು ಪದಾರ್ಥ ಮಾಡುವ ಅಂತೇಳಿ ಫಸ್ಟ್ ನಾನು ಬ್ರೇಕ್ಫಾಸ್ಟ್ ಮಾಡ್ತೇನೆ. ಸೊ ಹೋದರೆ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ ಹಾಗಾಗಿ. ದೋಸೆ ನಿನ್ನೆ ಅಮ್ಮ ಸಜ್ಜಿಗೆ ಮಾಡಿದರು, ಇವತ್ತು ದೋಸೆ, ಚಟ್ನಿ, ಚಪಾತಿ, ಬ್ಲ್ಯಾಕ್ ಟೀ. ಇಲ್ಲೊಬ್ಳು ರೆಡಿಯಾಗಿದ್ದಾಳೆ. ಎದ್ದದಾ?
ಗುಡ್ ಮಾರ್ನಿಂಗ್ ಚಿಂಟುಪಾ, ಚಿಂಟುಪಾ, good morning, morning, morning.
So breakfast ಮಾಡ್ಕೋತೇನೆ, ಮತ್ತೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಹೋಗುವ ಅಣ್ಣನವರಿಗೆ. ಸ್ವಲ್ಪ ತೆಗ್ದಾಗಿದೆ. ಇವಾಗ ನಾನು ಹೋಗ್ತೇನೆ ಹೆಲ್ಪಿಗೆ.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you loved me.
ಸ್ವಲ್ಪ ಆಯ್ತು, ಇವಾಗ ಸ್ವಲ್ಪ ಬ್ರೇಕ್.
ನೀರು ಕಲ್ಲು.
ಇಷ್ಟು ಇವಾಗ ಫ್ರಂಟ್ ಇದು ತೆಗ್ದಾಯಿತು. ಇವಾಗ ಅವನು ಬ್ರೇಕ್ಫಾಸ್ಟ್ ಮಾಡಿಲ್ಲ ಚಿಕ್ಕಣ್ಣ, ಹಾಗೆ ಸ್ಟಾಪ್ ಮಾಡಿದ ಅಲ್ಲಿಗೆ. ಇಷ್ಟ ಆಯಿತು. ಇಲ್ಲಿ ರೈಸಿಗೆ ಇಟ್ಟಿದ್ದೇವೆ, ಇಲ್ಲದಿದ್ದರೆ ಹಳೆ ಮನೆಯಲ್ಲಿ ರೈಸಿಗೆ ಇಡೋದು ನಾವು ಯೂಶ್ವಲಿ. ಸೊ ಇವತ್ತು ಅಲ್ಲಿ ರಿಪೇರಿ ಅಲ್ಲ, ಹಾಗೆ ಇಲ್ಲಿ ರೈಸ್ ಇಟ್ಟಿದ್ದೇವೆ. ಸೊ ಮೀನು ತೊಗೊಂಡೆ ಅವರಿಗೆ. ಇವಾಗ ಮಧ್ಯಾಹ್ನಕ್ಕೆ ಪದಾರ್ಥ ಆಗಬೇಕಲ್ಲ. ನೋಡಿ, ಫ್ರಿಜ್ ಓಪನ್ ಮಾಡಿದ್ದೆ ಮಾಡಿದ್ದೆ, ಅಲ್ಲಿತ್ತು ಹೊರಗಡೆ, ಹೇಗೆ ಓಡ್ಕೊಂಡು ಬಂತು ನೋಡಿ. ಎಲ್ಲ ಗೊತ್ತಾಗ್ತದಲ್ಲ ನಿಮಗೆ ಕಂಡು. ಸೊ ಇದೆಷ್ಟು ರೂಪಾಯಿದು ಗೊತ್ತಿಲ್ಲ, ಫುಲ್ಲು ದೊಡ್ಡ ದೊಡ್ಡದಿದೆ ನೋಡಿ ಬಾಂಗಡೆ ಮೀನು. ಏಯ್ ಪೆಡ್ದೀನ್ ಬ ಚಿನ್ನುಮಾ ಪಂಚ್ ಶೇಟ್. ನೋಡಿ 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 ನೋಡಿ, ಪೆಡ್ದೀನ್ ಪ. ಏಯ್, ಹೊಡ್ದಾಕ್ತೀನಿ. ಕಾಂಟಟನೇ ಎಂತ ಬೇಕು ನಿಂಗೆ? ಸೊ ಇದನ್ನ ಕ್ಲೀನ್ ಮಾಡಿ ಬಂಗಡೆ ಪುಲಿ ಮುಂಚೆ ಮಾಡುವ ಅಂತೇಳಿ. ಸೊ ಫಸ್ಟ್ ಇದನ್ನ ಕ್ಲೀನ್ ಮಾಡ್ಕೊಂಡು ಬರ್ತೇನೆ ನಾನು. ಟೈಮ್ ಆಲ್ರೆಡಿ. ಏಯ್ ಏಯ್, ಇದೆಂತ ನಿಂಗೆಂತ ಇದೆ ನೋಡಿ ನೋಡಿ ನೋಡಿ, ಕೊರಪೆಯ ಉಂಟು. ಫಸ್ಟ್ ನಾನು ಇದನ್ನ ಕ್ಲೀನ್ ಮಾಡ್ಕೊಂಡು ಬರ್ತೇನೆ, ಮೊಬೈಲ್ ಚಾರ್ಜ್ಗೆ ಹಾಕ್ತೇನೆ. ಸೊ ಆಮೇಲೆ ಸಿಗ್ತೇನೆ. Okay, bye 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 bye. Clean ಮಾಡಿ ಬಂದೆ, ಕೈಯೆಲ್ಲ ಸ್ಮೆಲ್ ಬರ್ತಿದೆ. ಆ್ಯಂಡ್ ಇದು ಮಂಗಲ ಸರಸ ತೆಗೆದಿಟ್ಟೆ ನಾನು, because ಅದು ಸಿಕ್ಕಾಪಟ್ಟೆ ಬೆವರಿಯಲ್ಲಿತ್ತಲ್ಲ. ಸೊ ಹಾಗಾಗಿ ಕ್ಲೀನ್ ಮಾಡಿ ತೊಗೊಂಡು ಬಂದೆ. ಇನ್ನೂ ಆ ಪದಾರ್ಥ ಮಾಡುವ. ಆ್ಯಂಡ್ ಇದು ಇದ್ದಿದ್ದು ನಾಲ್ಕೇನ ಅಲ್ವಾ, ಸೊ ಹಾಗಾಗಿ ದೊಡ್ಡ ದೊಡ್ಡದಿತ್ತು, 3 3 ಪೀಸ್ ಮಾಡಿದೆ. ಮಧ್ಯಾಹ್ನಕ್ಕೂ ಆಗುತ್ತೆ ಆ್ಯಂಡ್ ಸಂಜೆಗೂ ಆಗುತ್ತೆ ಅಂತ. ಸಂಜೆ ಇನ್ನೊಂದು ಸರಿ ಯಾರು ಇದು ಪದಾರ್ಥ ಮಾಡ್ತಾರೆ, ಅಮ್ಮನಿಗೂ ಬಂದು ಕಷ್ಟ ಆಗುತ್ತೆ. ಸೊ ನಾನು ಪದಾರ್ಥ ಮಾಡಿ ಆದ ನಂತರ ಸಿಗ್ತೇನೆ ನಾನು ನಿಮಗೆ. ಓಕೆ, ಬಾಯ್. ಕುದೀತಾ ಇದೆ. ಸೊ ಅಣ್ಣನವರಿಗೆ ಸರ್ಬತ್ ಮಾಡಿಕೊಟ್ಟೆ ನಾನು, ಲೈಮ್ ಇದು ಖಾಲಿ ಆಯಿತು. ಮಾವನು ಬಂದಿದ್ದರು, ಮಾವ ಮತ್ತು ಇಬ್ಬರು ಅಣ್ಣಂದಿರು, ಗೌತಮ್ ಬಂದಿದ್ದಾನೆ ಅತ್ತೆ ಮಗ. ಇದು ನೋಡಿ ಹಳೆ ಮನೆಯಲ್ಲಿ ಸಿಕ್ತು ನಂದು photo, 3-4 years back photo. Clean ಮಾಡ್ತಾಯಿದ್ದೆ ಅಷ್ಟೇ. ಸೊ ನೋಡಿ ಈ ಸೈಡ್ದೆಲ್ಲ ತೆಗ್ದಾಯಿತು, ಇನ್ನು ಅಲ್ಪ ಒಂಚೂರು ಅವರಿದನ್ನ ತಾಮೂಲು ಈ ಸೈಡ್ ಸ್ವಲ್ಪ ಬಾಕಿ ಇದೆ ಅಷ್ಟೆ. ಇದು ಅಡುಗೆ ರೂಮ್.
ಬೋರ್ಡ್ ದೋಸೆದ.
ಬೋರ್ಡ್ ದೋಸೆ, ಖಾಲಿ ದೋಸೆ.
ಇಲ್ಲಿ ಹಿಂದೆಗಡೆ ಸಹ ತೆಗಿಲಿಕ್ಕೆ ಬಾಕಿ ಇದೆ ಇನ್ನು.
ಒಂದು ಖಾಲಿ ದೋಸೆದ ಖಾಲಿ ಇದ್ರೆ ಇಂಚ ತುಂಡ ಇದು.
ಇದು ಮಣ್ಣುದ ಮಣ್ಣುದ.
ಎಂಜ ಮಣ್ಣು ನೆಲಕ್ಕಾಕ.
ಮಣ್ಣುದ ಕೊಪ್ಪದ ಮಣ್ಣುದ.
ಹಾ, ವಜ್ಜಿನ ರೊಟ್ಟಿ ಮನ್ಪೆದೆ ರೈಟು ಗೊತ್ತು ನಾ ಕೈಟ ತಟ್ಟದು.
ಅದೇ ಬಸಳೆ ಕಷ್ಟ, ಬಸಳೆ ಕಷ್ಟ.
ಇನ್ನೊಂದು ಬೆಳಿಗ್ಗೆ ಕೆಲಸಕ್ಕೆ ಕರೆದದ್ದು, ಈಗ ಬಂದಿದ್ದಾನೆ. ನಾಯನಾಗ ಬೇಲೆ ಉಂಡು ಮೇ ಪಾಪಿಜಿನ ಬೈದ್ವಿ.
ಬಲ್ಬು ಹಂಡ ಬೋನ ದಿಕ್ಕಿ.
ಎಲ್ಲ ಬಿದ್ದೋಗಿದೆ ನೋಡಿ ಈ ಸೈಡ್ ಗೋಡೆ ಎಲ್ಲ. ಹೋದ ವರ್ಷ ಮಳೆಗೆ ಆ ಸೈಡು ಬಿದ್ದಿದೆ.
ಮೂಲು ಬಿಡ್ಚುವಾರ ಮೂಲು ಒಂದು ಪಿದೆ ದಿಪ್ಪು ಟೋಪಿ ಇದೇ ಇದಿಲ್ಲ ಒಂದು ಮಗುರು.
ಇದು ನಂದು ಹಳೆ ಮನೆ. ಇದು ಇಲ್ಲಿಂದ ಇಲ್ಲಿವರೆಗೂ ತೆಗೆಯುವಾಗ ನಾನಿದ್ದೆ. ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ನಾನಿದ್ದೆ. ಫ್ರಂಟ್ ಇದು ಸೆಕ್ಷನ್ ತೆಗಿಬೇಕಾದ್ರೆ. ಮತ್ತೆ ಪದಾರ್ಥ ಮಾಡಲಿಕ್ಕೆ ಹೋದದ್ದು. ಔಟ್ಸೈಡ್ ಸ್ವಲ್ಪ ಇಟ್ಟಿದ್ದೇವೆ ಇದನ್ನು ಹಂಚು. ಸೊ ರೈಸ್ ಆಗ್ತಾ ಇದೆ and Chinumari is waiting for chicken curry, ಅಲ್ಲ ಫಿಶ್ ಕರಿ ಅಲ್ಲನಾ? ಚಿಂಟು ಬಾ, ನೀನು ಫಿಶ್ ಕರಿಗೆ ವೆಯ್ಟ್ ಮಾಡೋದಲ್ಲ. ಓಯ್, ಅಲ್ಲಿ ಕ್ಲೀನ್ ಮಾಡಬೇಕಾದ್ರೆ ಒಂದು ಎಷ್ಟೊಂದು ಸಾಧಾರಣ ತಿಂದಿದೆ, ಒಂದು ಮೂರ್ನಾಲ್ಕು ಮೀನಿದ್ದು ಇದು ತಿಂದಿದೆ. ಮತ್ತೆ ಸಹ ವಾಪಸ್ಸು ಇಲ್ಲಿ ನೋಡು, ಫ್ರಿಜ್ ಹತ್ರ ಕುತ್ಕೊಂಡಿತ್ತು ಇಷ್ಟರವರೆಗೆ. ಮೀನು ತೆಗೆದು ಸಾಂಬಾರು ಯಾಕೆ ಬಂದಲ್ಲ, ಮತ್ತೆ ಈ ಕಡೆ ಬಂತು ಅಲ್ಲನಾ? ಅಲ್ಲನಾ ಚಿನ್ಮರಿ? ಓಯ್. ಸೊ ನಮ್ಮ ಈ ಮನೆಗೆ ಮೊನ್ನೆ ಜಾನ್ 13ಗೆ 5 ಇಯರ್ಸ್ ಕಂಪ್ಲೀಟ್ ಆಯಿತು. ಸೊ ಯಾ, ನಮಗೆ ನೆನಪಿರಲಿಲ್ಲ. ಹೋ, ಅದರ ಮುಂಚಿನ ದಿವಸ 12ಗೆ ನೆನಪಿತ್ತು 5 ಇಯರ್ಸ್ ಆಗ್ತದೆ ಅಂತ. 13ಗೆ ನನಗೆ ನೆನಪೇ ಇರಲಿಲ್ಲ. ಸಂಜೆ ನೆನಪಾದದ್ದು, ಮನೆ ಗೃಹ ಪ್ರವೇಶ ಆಗಿ ಈ ಮನೆಗೆ, ಹೊಸ ಮನೆಗೆ 5 ಇಯರ್ಸ್ ಆಯಿತು ಅಂತ ಹೇಳಿ. ಸೊ ಕುದೀತಾ ಇದೆ ಎಂತ ಸಾಂಬಾರಲ್ಲಿ. ರೈಸ್ ಒಂದಾದರೆ ನನ್ನ ಕೆಲಸ ಆಯಿತು. ಫುಲ್ ಬೆವರಿ ಎಲ್ಲ ಹೋಗಿತ್ತು, ಹಾಗೆಲ್ಲ ತೆಗೆದಿಟ್ಟಿದ್ದೇನೆ ನಾನು. ಚಿಂಟುಪಾ, ಚಿನುಮರಿ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಮಾಡ್ತಿದ್ರೆ ಇಷ್ಟೊತ್ತಿಗೆ 10:30ಗೆಲ್ಲ ಬೇಗ ಆಗ್ತಿತ್ತು. ಅಷ್ಟು ಬಿಸಿಲು ಇರಲಿಲ್ಲ. ಇವಾಗ ತುಂಬ ಬಿಸಿಲು, ಅವ್ರು ಎದ್ದಿದ್ದೇ ಲೇಟ್ ಅಲ್ವಾ? ಸೊ ಸ್ಟಾರ್ಟ್ ಮಾಡಬೇಕಾದ್ರೆ ಲೇಟ್ ಆಯಿತು.
ಸೊ ಪದಾರ್ಥ ಎಂತ ಆಯಿತು ಅಂತ ನಾನು ನೋಡ್ತೇನೆ ಆ್ಯಂಡ್ ಊಟ ಮಾಡಬೇಕಾದ್ರೆ ಸಿಗ್ತೇನೆ. Okay, bye.
I don't know why you left me bleeding. With a broken heart, tell me if I deserve this feeling. I thought that you knew that we had something special.
ಪದಾರ್ಥ ಮಾಡಿ ಬಂದು ಮತ್ತೆ ಸ್ವಲ್ಪ ಕೆಲಸಕ್ಕೆ ಕರ್ದನ್ನು ಹೋದೆ. ಆಯಿತು, ಒಂದು ಸ್ವಲ್ಪ ಒಂದು ಈ ಸೈಡ್ ಇದು ಸ್ವಲ್ಪ ಬಾಕಿ ಇದೆ ಅಷ್ಟೇ. ಬಂಗಲು ಕರಿತುಲೆ ಕೈಟ್ ಕರಿ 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 ಕರಿ. ಟೈಮು 12:45 ಆಯಿತು. 12:45ಗೆಲ್ಲ ಫಿನಿಶ್ ಆಯಿತು. ಊಟ ready and rice also ready. Full ಕರಿ ಅದು ಇದೆಲ್ಲ ಧೂಳೆಲ್ಲ ಬಿದ್ದಿದೆ. ಇವಾಗ ಸಂಜೆ ತಲೆಗೆ ಆಯಿಲ್ ಹಾಕಿ ಸ್ನಾನ ಮಾಡಬೇಕು. Good evening. ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡೆ ನಾನು. ಅಣ್ಣನವರಿಗೆ ಊಟ ಬಡಿಸಿ ಆ್ಯಂಡ್ ಅತ್ತೆ ಮಗನ ಊಟ ಮಾಡಿ ಹೋಗಿದ್ದವನು. ಸೊ ಇವಾಗ ಮಲಗಿದವಳು ಎದ್ದಿದ್ದು, ಇವಾಗ 5:30 ಆಗಿದೆ. ಸೊ ಕೇಬಲ್ ನಮ್ಮದು ಬರ್ತಾಯಿಲ್ಲ ಕನ್ನಡ ಚಾನಲ್. ಸೊ ಹಾಗಾಗಿ ಕೇಬಲ್ನವರಿಗೆ ಕಾಲ್ ಮಾಡಿ ಮತ್ತು 6 ಗಂಟೆ ನಂತರ ಅದನ್ನು ಕ್ಲೋಸ್ ಆಗುತ್ತೆ. ಸೊ ಹಾಗಾಗಿ ಅವರಿಗೆ ಕಾಲ್ ಮಾಡಿ ಹೇಳಿದೆ, ಬರ್ತಾರಂತೆ. ಸೊ ಇವಾಗ ಕೂದಲಿಗೆ ಆಯಿಲ್ ಬೇರೆ ಹಾಕಬೇಕು. ಎಲ್ಲ ಅಲ್ಲಿದ್ದು ಹಳೆ ಮನೆದೆಲ್ಲ ಧೂಳೆಲ್ಲ ಸೇರಿಕೊಂಡು ಒಂಥರ ತಲೆ ಎಲ್ಲ ಭಾರ ಆಗ್ತದೆ, ಮೈಕೈ ಎಲ್ಲ ನೋವಾಗ್ತದೆ. ಸ್ವಲ್ಪ ಬ್ಲ್ಯಾಕ್ ಟೀ ತೊಗೊಂಡಿದ್ದೇನೆ. ಅಮ್ಮ ಇನ್ನೂ ಬಂದಿಲ್ಲ, ಬರಬೇಕಷ್ಟೆ. ಸೊ ಇವತ್ತು ಬುಧವಾರ ಅಲ್ಲ, ಗುರುವಾರ, ಶುಕ್ರವಾರ, ಶನಿವಾರ ಇಲ್ಲ ನಮ್ಮ ಮನೆ ಹತ್ರ ಲೈಕ್ ನಮಗೆ ಊರೇ ಆಗಬೇಕು. ಇವಾಗ ಉಜಿರೆ ಹೇಗಿದೆ, ಉಜಿರೆ ಜಾತ್ರೆ ಅಂತ ಹೇಗೆ ನಾವು ಹೇಳ್ತೇವೆ, ಸೊ ಹಾಗೆಯೇ ನಮ್ಮ ಊರ ಹತ್ರದ್ದೇ ಒಂದು ಕಿರಿಯಾಡಿ ಟೆಂಪಲ್ ಇದು ಜಾತ್ರೆ ಕೂಡ ಇದೆ. ಅಜ್ಜಿ ಬೈತಾ ಇದ್ದಾರೆ, ನನಗಲ್ಲ, ಅಲ್ಲಿ ಕಸ ಹಾಕಿದವರಿಗೆ. ಕಿರಿಯಾಡಿ ಟೆಂಪಲ್ ಜಾತ್ರೆ ಇದೆ, ಅವಾಗ ಹೋಗಬೇಕಾದ್ರೆ Vlog ಮಾಡ್ತೇನೆ ನಾನು. ಸೊ ಇದೊಂದು 2 ಡೇಸ್ ಇದು ಕಂಟಿನ್ಯೂಸ್ Vlog. ಆ್ಯಂಡ್ ಇವಾಗ ನಾನು ಅಪ್ಲೋಡ್ ಮಾಡಬೇಕು ಜಾತ್ರೆದು Vlog. ಸೊ ಇವತ್ತು ಈವ್ನಿಂಗ್ ಅಪ್ಲೋಡ್ ಮಾಡ್ತೇನೆ ನಾನು. ಆ್ಯಂಡ್ ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Next ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ bye, take care, love you.